ಮೇಡಮ್, garments ಗಳಲ್ಲಿ ಕೆಲಸ ಮಾಡೋರಿಗೆ ಕೋವಿಡ್ ಬರಕ್ಕಿಂತ ಮುಂಚೆ ಬಸ್ ಫೆಸಿಲಿಟೀಸ್ ನ ಕೊಡ್ತಾ ಇದ್ರಂತೆ. ಬಟ್ ಕೋವಿಡ್ ಬಂದಾದ್ಮೇಲೆ ಬಸ್ ಫೆಸಿಲಿಟೀಸ್ ನ ಕೊಡ್ತಾ ಇಲ್ಲ ಅಂತ ನಾನ್ ಕೇಳ್ಪಟ್ಟಿದ್ದೀನಿ, ಹೌದಾ?
ಹೌದೌದು. ಏನಂತಂದ್ರೆ ಫಸ್ಟು ಫ್ರೀಯಾಗಿ ಬಸ್ ಕೊಟ್ಟಿದ್ರು ಎಲ್ಲ ವರ್ಕರ್ಗೆ. ಅದಾದ್ಮೇಲೆ ಏನಾಯ್ತು, ಕೋವಿಡ್ ಬಂದ್ಮೇಲೆ ಕೆಲ್ಸನೂ ಇರ್ಲಿಲ್ಲ ಕಾರ್ಮಿಕರಿಗೆ, ರೇಷನ್ಗೆ, ವ್ಯಾಕ್ಸಿನೇಷನ್ಗೆ ತುಂಬಾ ಕಷ್ಟಪಟ್ರು. ಆ ಟೈಮಲ್ಲಿ ಕೋವಿಡ್ ಅಲ್ಲಿ ಫ್ಯಾಕ್ಟ್ರಿ ಕೆಲಸ ಇರ್ಲಿಲ್ಲ, ದಿಢೀರಂತ ಲಾಕ್ಡೌನ್ ಮಾಡ್ಬಿಟ್ರು. ಮತ್ತೆ ತುಂಬಾ ಜನ ಹಳ್ಳಿಗೆ ಹೋಗಕ್ಕೆ ಕಷ್ಟ ಆಯ್ತು, ಹಳ್ಳಿಗೂ ಹೋದ್ರು ಸ್ವಲ್ಪ ಜನ. ಆ ಟೈಮಲ್ಲಿ ರೇಷನ್ ಸಿಗ್ತಾ ಇರ್ಲಿಲ್ಲ. ಮತ್ತೆ ಅವ್ರಿಗೆ ಯಾವುದೇ ಒಂದು ಇದು ಅವೇರ್ನೆಸ್ ಇಲ್ಲ ಈ ಕೋವಿಡ್ ಬಗ್ಗೆ. ತುಂಬಾ ಭಯ ಅಂದ್ರೆ ಭಯ, ಏನಾಗ್ಬಿಡ್ತೀವೋ, ಸತ್ತೋಗ್ಬಿಡ್ತೀವೋ, ಏನಾಗುತ್ತೆ ಅಂತ. ಆ ಟೈಮಲ್ಲಿ ಮ್ಯಾನೇಜ್ಮೆಂಟ್ ಅವ್ರು, ಇಡೀ ಗಾರ್ಮೆಂಟ್ ಮ್ಯಾನೇಜ್ಮೆಂಟ್ ಅವ್ರು ಒಂದು ಚೂರು ಜವಾಬ್ದಾರಿ ತಗೊಂಡಿಲ್ಲ. ಅದರಲ್ಲಿ ತುಂಬಾ ಬೇಜಾರಿದೆ ನನ್ಗೆ. ಎಷ್ಟು ದುಡ್ಸ್ಕೊಂಡಿದ್ದಾರೆ, ಎಷ್ಟು ವರ್ಷದಿಂದ ದುಡ್ಸ್ಕೊಂಡಿದ್ದಾರೆ ಕಾರ್ಮಿಕರನ್ನ. ಅಂತ ಟೈಮಲ್ಲಿ ಒಂದು ಅವರ ಫ್ಯಾಕ್ಟ್ರಿ ವರ್ಕರ್ಗಳಿಗೆ ಸ್ವಲ್ಪ ಮಟ್ಟಿಗಾದ್ರೂ ಸಹಾಯ ಮಾಡ್ಬೋದಾಗಿತ್ತು. ವ್ಯಾಕ್ಸಿನ್ ಕೊಡ್ಸೋದಿರ್ಬೋದು, ಬೇರೆ ಬೇರೆ ಇದು ಮೆಜರ್ಮೆಂಟ್ ಅಂತ ತಗೊಳ್ಳೋ ಅಂಥದ್ದಿರ್ಬೋದು, ಈ ತರದೆಲ್ಲ ಏನೂ ಮಾಡ್ಲಿಲ್ಲ. ಮತ್ತೆ ಬಸ್ಸನ್ನ ಫ್ರೀಯಾಗಿ ಕೊಟ್ಟಿದ್ದವರು ಕೆಲಸ ಸ್ಟಾರ್ಟ್ ಆದ್ಮೇಲೆ ಏನ್ ಮಾಡಿದ್ರು, ಬಸ್ಸು ವರ್ಕರ್ ದುಡ್ಡಲ್ಲಿ ಕಟ್ ಮಾಡಕ್ಕೆ ಶುರು ಮಾಡಿದ್ರು. ನಿಮ್ದ್ರಲ್ಲೇ ಕೊಡ್ಬೇಕಂತ 50% ವರ್ಕರ್ ಸಂಬಳದಲ್ಲಿ ಕಟ್ ಮಾಡ್ತಾ ಇದ್ರು. ಆಮೇಲೆ ಸ್ವಲ್ಪ ಇವಾಗ್ಲೂ ಕಟ್ ಮಾಡ್ತಾ ಇದ್ದಾರೆ, ಒಂದು 25% ವರ್ಕರ್ದು ಸ್ಯಾಲ್ರಿಯಲ್ಲಿ ಕಟ್ ಮಾಡ್ತಾ ಇದ್ದಾರೆ. ಮತ್ತೆ ಯಾವುದೇ ಇದು ರೇಷನ್ ಆಗ್ಲಿ ಇದಾಗ್ಲಿ ಕೊಡ್ಲಿಲ್ಲ. ಮತ್ತೆ ಲಾಕ್ ಡೌನ್ ಅಲ್ಲಿ ವೇಜಸ್ ಕೊಡ್ಲಿಲ್ಲ. ತುಂಬಾ ಫ್ಯಾಕ್ಟ್ರಿಗಳಲ್ಲಿ 50% ಸಂಬಳ ಕೊಟ್ರು ಅಷ್ಟೇನೇನೆ, ಪೂರ್ತಿ ಕೊಡ್ಲೇ ಇಲ್ಲ. ಸುಮಾರು ನಾವು ಕೇಸ್ ಹಾಕಿದೀವಿ, ಒಂದ್ 4-5 ಫ್ಯಾಕ್ಟ್ರಿ ಮೇಲೆ ಕೇಸ್ ಹಾಕಿದ್ದು, ಒಂದ್ 2 ಫ್ಯಾಕ್ಟ್ರಿ ಅವ್ರು ಸೆಟ್ಲ್ ಮಾಡಿದ್ದಾರೆ. ಇವಾಗ ಇನ್ನ 2 ಫ್ಯಾಕ್ಟ್ರಿದು ಕೇಸು ನಡೀತಾ ಇದೆ.
ಮೇಡಮ್, ಕೋವಿಡ್ ಅಲ್ಲಿ ವ್ಯಾನ್ ಕೊಡ್ತಾ ಇರ್ಲಿಲ್ಲ ಸರಿ. ನಾನು ಸ್ವಲ್ಪ ದಿನಗಳಿಂದ ನಾನೇ ಈ ಪೀಣ್ಯ NTTF signal ಇದೆಯಲ್ಲ ಅಲ್ಲಿ ಓಡಾಡುವಾಗ ನೋಡಿದ್ದು, ಎಷ್ಟು ಗುಜ್ರಿ ತಗೊಂಡೋಗ ವ್ಯಾನ್ ಗುಜ್ರಿಗೆ ಹಾಕ್ಬೇಕು ಅಂತ ವ್ಯಾನ್ಗಳಲ್ಲಿ ಗಾರ್ಮೆಂಟ್ಸ್ ನೌಕರನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಟ್ರಾನ್ಸ್ಪೋರ್ಟ್ ಸರಿ ಇಲ್ಲ. ಟ್ರಾನ್ಸ್ಪೋರ್ಟ್ ಇವಾಗ ನೋಡಿ, ಬಟ್ಟೆನ ಮಾಡಿ ಹೊಲಿಯುವಂತ ಕಾರ್ಮಿಕರು ಆ ಬಟ್ಟೆಗಳನ್ನ ಎಷ್ಟ್ ಚೆನ್ನಾಗಿ ಐರನ್ ಮಾಡಿ ಪ್ಯಾಕಿಂಗ್ ಮಾಡಿ ಎಲ್ಲಾನು ಹಡಗಲ್ಲಿ ಅಥವಾ ಹೇರ್ ಇದ್ರಲ್ಲಿ ಶಿಪ್ಪಲ್ಲಿ ಕಳಿಸ್ತಾರೆ. ಆದ್ರೆ ಅದ್ ಮಾಡೋ ಅಂತ ಕಾರ್ಮಿಕರು ಗುಜರಿ ಗಾಡಿಯಲ್ಲಿ ತುಂಬ್ಕೊಂಡಿದ್ದಾರೆ. ಒಂದು ಗಾಡಿಯಲ್ಲಿ ಸುಮಾರು ಅದ್ರ ಕೆಪಾಸಿಟಿ 30 ಜನ ಇದ್ರೆ 60 ಜನ 70 ಜನ ತುಂಬ್ತಾರೆ. ಮತ್ತೆ ಅದಕ್ಕೆ ತುಂಬಾ ಆಕ್ಸಿಡೆಂಟ್ಗಳು ಕೂಡ ಆಗಿದೆ. ಈ ತರದ್ದು ಗಾಡಿಗಳು ಬ್ರೇಕ್ ಇರಲ್ಲ, ಮತ್ತೆ RTO permission ಇರಲ್ಲ, RTOದವ್ರು ಚೆಕ್ ಮಾಡಲ್ಲ, ಗಾಡಿ RTOದವ್ರು ಬಂದ್ಬಿಡ್ತಾರೆ ಅಂತ.
FC ಇರಲ್ಲ.
ಹೌದು, RTOದವ್ರು ಬಂದ್ಬಿಡ್ತಾರೆ ಅಂತ ಎಲ್ಲೆಲ್ಲೋ ನುಗ್ಗೋದು, ಮತ್ತೆ ಡ್ರಿಂಕ್ ಅಂಡ್ ಡ್ರೈವ್, ಕುಡಿದು ಗಾಡಿ ಓಡಿಸೋದು, ಈ ತರದೆಲ್ಲ ತುಂಬಾ ಇದೆ. ಗಾಡಿಗಳು ಕಂಡೀಷನ್ ಇರುವಂತ ಗಾಡಿಗಳನ್ನ ತುಂಬಾ ಕೆಟ್ಟ ವರ್ಸ್ಟ್ ಸಿಚುವೇಶನ್ ಇತ್ತು. ಇವಾಗ ಸ್ವಲ್ಪ ಬೆಟರ್ ಆಗ್ತಾ ಇದೆ, ಆದ್ರೆ ಇನ್ನೂ ಇದೆ. ನಾನು 100% ಸರಿ ಹೋಗಿದೆ ಅಂತ ಹೇಳಲ್ಲ. ಆದ್ರೆ ಕೆಲವೊಂದ್ ಫ್ಯಾಕ್ಟ್ರಿಗಳಲ್ಲಿ ಒಳ್ಳೆ ಗಾಡಿಗಳನ್ನ ಹಾಕಿದ್ದಾರೆ, ಕೆಲವೊಂದ್ ಫ್ಯಾಕ್ಟ್ರಿಗಳಲ್ಲಿ ಇನ್ನೂನು ಈಗ್ಲೂನು ಅದೇ ತರ ಇದೆ. ಕಾರ್ಮಿಕರು ಸುಮಾರು ಆಕ್ಸಿಡೆಂಟ್ ಕಾರ್ಮಿಕರು ಸತ್ತೋಗಿರೋದು ಇದೆ. ಆದ್ರೆ ಇಲ್ಲಿ ಇನ್ನೂನು ಎಚ್ಚೆತ್ಕೊಂಡಿಲ್ಲ ಮ್ಯಾನೇಜ್ಮೆಂಟ್ ಅವರು, ಒಳ್ಳೆ ವೆಹಿಕಲ್ಸ್ ನ ಕೊಟ್ಟಿಲ್ಲ.
ಮತ್ತೆ ಕಾರ್ಮಿಕರ ಜೀವಕ್ಕೆ ಬೆಲೆನೂ ಇಲ್ಲ, ಆ ಥರದ್ದು ಆಗ್ಬಿಟ್ಟಿದೆ. ಅದು ಟ್ರಾನ್ಸ್ಪೋರ್ಟ್ ಅಂತೂ 100% ಸರಿ ಮಾಡ್ಕೋಬೇಕು ಅವರು. ಆದ್ರೆ ಇವಾಗ ಬಸ್ಸು ಫ್ರೀ ಕೊಟ್ಟಿದ್ದಾರೆ. ಆದ್ರೆ ಏನಾಗುತ್ತೆ ಅಂದ್ರೆ ಬಸ್ಸು ಅದು ಒಂದು ಗೌರ್ಮೆಂಟ್ ಬಸ್ಸು BMTCಗೆಲ್ಲ ಬಸ್ ಸ್ಟಾಪ್ಗಳು ಬೇರೆ ಲೊಕೇಶನ್ ಅಲ್ಲಿ ಇರ್ತವೆ, ಫ್ಯಾಕ್ಟ್ರಿಗಳು ಬೇರೆ ಲೊಕೇಶನ್ ಇರ್ತವೆ. ಎಲ್ಲಾ ಕಾರ್ಮಿಕರು ಬಸ್ಸಲ್ಲೇ ಓಡಾಡಕ್ಕಾಗಲ್ಲ. ಕೆಲವರು ಎಲ್ಲ ಇಳಿದು ಸ್ವಲ್ಪ ಹತ್ರ ಇದ್ರೆ ನಡ್ಕೊಂಡು ಹೋಗ್ತಾರೆ. ಈಗ ಫ್ಯಾಕ್ಟ್ರಿ ಒಂದ್ ದಿಕ್ಕಲ್ಲಿದ್ದು ಬಸ್ ಸ್ಟಾಪ್ ಒಂದ್ ದಿಕ್ಕಲ್ಲಿದ್ರೆ ಕಾರ್ಮಿಕರು ಹೋಗಕ್ಕಾಗಲ್ಲ. ಈಗ ಮೈನ್ ರೋಡಲ್ಲಿ ಇದ್ರೆ ಕೆಲವರೆಲ್ಲ ಈ ಕಡೆ ಈ ಗೊರಗುಂಟೆಪಾಳ್ಯ ಈ ಕಡೆ ಇರೋರೆಲ್ಲಾನು ಇಲ್ಲಿಂದ ಹತ್ತಾರೆ. ಬೆಳಗ್ಗೆ ನೀವು ನೋಡ್ಬೇಕು, ನಿಂತ್ಕೊಳಕ್ ಜಾಗ ಇರಲ್ಲ, ಅಷ್ಟು ಎಷ್ಟು ಬಸ್ ಹಾಕಿದ್ರು ಸಾಕಾಗಲ್ಲ, ಎಲ್ಲ ಹಂಗ್ ನಿಂತಿರ್ತಾರೆ. ಇಲ್ಲಿಂದ ಹೋಗ್ತಾರೆ, ಗೊರಗುಂಟೆಪಾಳ್ಯದಲ್ಲಿ ಅಲ್ಲಿ ಇಳಿತಾರೆ, ಮಾಡರ್ನ್ ಬ್ರೆಡ್ ಹತ್ರ ಅಲ್ಲಿ ಎಲ್ಲ ಯಶವಂತಪುರ ಅಲ್ಲೆಲ್ಲ ಇಳ್ಕೊತಾರೆ. ಅವ್ರಿಗೆ ಬಸ್ ಯೂಸ್ ಆಗುತ್ತೆ. ಯಾಕೆಂದ್ರೆ ಒಂದ್ ಸ್ವಲ್ಪ ದೂರ, ಒಂದ್ 5 minutes walk ಅಲ್ಲಿ ಬಸ್ ಇಳಿದು. ಇನ್ನು ಒಳಗಡೆ ಎಲ್ಲ ಬಸ್ಗಳು ಸೌಲಭ್ಯಗಳು ಇಲ್ಲ. NTTF ಇಳ್ಕೋಬೇಕು, NTTF ಇಂದ ಇಳಿದು ಒಳಗಡೆ ನಡ್ಕೊಂಡು ಹೋಗ್ಬೇಕು, ತುಂಬಾ ಕಷ್ಟ ಇದೆ. ಎಲ್ಲದಕ್ಕೂ BMTC help ಆಗಲ್ಲ. ಆದ್ರೆ ಫ್ಯಾಕ್ಟ್ರಿ ವೆಹಿಕಲ್ಸ್ ಇದಾವೆ, ಆದ್ರೆ ಒಳ್ಳೆ ಕ್ವಾಲಿಟಿ ವೆಹಿಕಲ್ಸ್ ನ ಹಾಕಿಲ್ಲ.
ಇದಕ್ಕೆ ಸಂಬಂಧಪಟ್ಟಂತೆ ಕಾರ್ಮಿಕ ಸಚಿವರ ಹತ್ರ ಏನಾದ್ರು ಮಾತಾಡಿದ್ರ? ಸಂತೋಷ್ ಲಾಡ್ ಅವ್ರನ್ನ ಮೀಟ್ ಮಾಡಿದ್ರ?
ಇಲ್ಲ, ಅವ್ರಿಗೆ ಮೀಟ್ ಮಾಡಿದೀವಿ. ಮೀಟ್ ಮಾಡಿ ಎಲ್ಲಾ ವಿಷಯಗಳ ಬಗ್ಗೆನೂ ಮನವಿ ಕೊಟ್ಟಿದೀವಿ, ಸುಮಾರು ಮನವಿಗಳನ್ನ ಕೊಟ್ಟಿದೀವಿ. ಆದ್ರೆ ಇನ್ನು ಯಾವುದೇ ಚೇಂಜಸ್ ಕಾಣಿಸ್ತಾ ಇಲ್ಲ ಗಾರ್ಮೆಂಟ್ ಫ್ಯಾಕ್ಟ್ರಿಗಳಲ್ಲಿ.
ಓಕೆ ಮೇಡಮ್, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದೆ. ಈ ಗ್ಯಾರಂಟಿಗಳಿಂದ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋರ್ಗೆ ಎಷ್ಟು ಹೆಲ್ಪ್ ಆಗ್ತಾ ಇದೆ?
ತುಂಬಾ ಹೆಲ್ಪ್ ಆಗ್ತಿದೆ. ಒಂದು ಏನಂತಂದ್ರೆ ನಾನು ಅವಾಗ್ಲೇ ಹೇಳ್ದಂಗೆ ಸಂಬಳ ತುಂಬಾ ಕಡಿಮೆ ಇದೆ ಇಲ್ಲಿ. 12,000 ತಗೊಂಡು ತುಂಬಾ ಕಷ್ಟ ಇದೆ. ಇದರಲ್ಲಿ ಏನಂತಂದ್ರೆ 2,000 ಕೊಡ್ತಾ ಇರೋದಂತೂ ತುಂಬಾ ಹೆಲ್ಪ್ ಆಗ್ತಾ ಇದೆ. ಇವತ್ತು ಮಕ್ಳಿಗೆ ಟ್ಯೂಷನ್ಗಿರ್ಬೋದು, ಸ್ಕೂಲ್ಗೆ ಅಡ್ಮಿಷನ್ಗಿರ್ಬೋದು, ಅವ್ರಿಗೆ ಲ್ಯಾಪ್ಟಾಪ್ ಕೊಡ್ಸುವಂಥದ್ದು ಇರ್ಬೋದು, ಮತ್ತೆ ಬೇರೆ ಬೇರೆ ಇದಕ್ಕೆ ಬಳಸ್ತಾ ಇದ್ದಾರೆ ದುಡ್ಡು. ಅದು 2,000 ರೂಪಾಯಿ ಸಿಗೋದು ನಿಜವಾಗ್ಲೂ ಎಷ್ಟೋ ಒಂದು ಹೆಲ್ಪ್ ಆಗ್ತಾ ಇದೆ ಅವ್ರಿಗೆ. ಮತ್ತೆ ಅಕ್ಕಿ ಸಿಗ್ತಾ ಇದೆ, ಫ್ರೀಯಾಗಿ ಅಕ್ಕಿ ಸಿಗ್ತಾ ಇದೆ, ಕರೆಂಟ್ ಬಿಲ್ಲು ಫ್ರೀ ಇದೆ. ಬಸ್ಸಿಂದಂತೂ ತುಂಬಾ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಹೆಣ್ಮಕ್ಳು. ಇವತ್ತು ಬರೀ ಫ್ಯಾಕ್ಟ್ರಿಗೆ ಹೋಗಿ ಬರಕ್ ಅಷ್ಟೇ ಅಲ್ಲ, ಈಗ ಭಾನುವಾರ ಆಯ್ತು ಅಂದ್ರೆ ಏನೋ ಒಂದು ಮಾರ್ಕೆಟ್ಗೆ ಹೋಗ್ಬೇಕು, ಇನ್ನೇನೋ ಮಾಡ್ಬೇಕಂದ್ರೆ ಊರಿಗೆ ಹೋಗ್ಬೇಕಂದ್ರೆ ಎಲ್ಲ ಕಡೆಗೂ ಹೋಗ್ತಾ ಇದ್ದಾರೆ. ಮತ್ತೆ ದೇವಸ್ಥಾನಗಳಂತೂ ಗಾರ್ಮೆಂಟ್ ಕಾರ್ಮಿಕರು ಅವ್ರು ಲೈಫ್ ಲಾಂಗ್ ನೋಡಕ್ ಆಗ್ತಾ ಇರ್ಲಿಲ್ಲ ದೇವಸ್ಥಾನಗಳನ್ನ. ದುಡ್ದಿದ್ರೆ ಅವ್ರು ದುಡಿಯೋ ದುಡ್ಡಲ್ಲಿ ಈ ತರ ದೇವಸ್ಥಾನಗಳನ್ನ ನೋಡಕ್ ಆಗ್ತಾ ಇರ್ಲಿಲ್ಲ. ಇವತ್ತು ಕರ್ನಾಟಕದಲ್ಲಿ ಎಲ್ಲಾ ದೇವಸ್ಥಾನಗಳನ್ನೂ ಕಾರ್ಮಿಕರು ನೋಡಿದ್ದಾರೆ. ಎಲ್ಲ 5-5 ಜನ ಗುಂಪಾಗಿ, 10 ಜನ 5 ಜನ ಗುಂಪಾಗಿ ಹೋಗ್ತಾರೆ. ಮತ್ತೆ ಅದಷ್ಟೇ ಅಲ್ಲ, ಬರೀ ಕಾರ್ಮಿಕರು ಇದು ಮಾಡೋದಲ್ಲ, ಮತ್ತೆ ಉಂಡಿಗಳೆಲ್ಲ ತುಂಬ ಹೋಗ್ತಾ ಇದೆ. ನೀವು ನೋಡ್ತಾ ಇದೀರಾ, ಎಲ್ಲಾ ಕಡೆ ಉಂಡಿಗಳು ತುಂಬ ಹೋಗ್ತಾ ಇದೆ, ಉಂಡಿಗಳಿಗೆ ದುಡ್ಡಾಗ್ತಾ ಇದೆ. ಗಾರ್ಮೆಂಟ್ ಹೆಣ್ಮಕ್ಳಿಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ. ಯಾರು ಏನೇ ಹೇಳ್ಬಹುದು, ಇದು ಬಿಟ್ಟಿ ಯೋಜನೆ, ಸರ್ಕಾರ ಲಾಸ್ ಆಗ್ಬಿಡುತ್ತೆ, ಆ ತರ ಏನಿಲ್ಲ. ಯಾವಾಗ್ಲೂ ಜನಗಳ ಕೈಗೆ ಹಣ ಬರ್ಬೇಕು, ಹಣ ಬಂದು ಖರ್ಚಾಗ್ಬೇಕು. ಅದು ಖರ್ಚಾದಾಗ, ಇನ್ವೆಸ್ಟ್ ಆದಾಗ ಅದು ಜಾಸ್ತಿ ಡೆವಲಪ್ ಆಗುತ್ತೆ ಕಂಟ್ರಿ ಡೆವಲಪ್ ಆಗೋದೇ ಹಂಗೆ. ದುಡ್ಡು ತಗೊಂಡೋಗ್ಬಿಟ್ಟು ಒಂದ್ ರೂಮಲ್ಲಿ ಬೀಗ ಹಾಕ್ಬಿಟ್ಟು ಇಟ್ಬಿಟ್ರೆ ಅದು ಇದಾಗಲ್ಲ. ಅದನ್ನ ಇನ್ವೆಸ್ಟ್ ಮಾಡ್ಬೇಕು, ಉತ್ಪತ್ತಿ ಆಗ್ಬೇಕು, ಅದರಿಂದ ವಸ್ತುಗಳು ಉತ್ಪತ್ತಿ ಆಗ್ಬೇಕು, ಸೇಲ್ ಆಗ್ಬೇಕು, ಅಂದ್ರೆ ಹೆಚ್ಚು ಹೆಚ್ಚು ಹಣಗಳು ಬರ್ಬೇಕು. ಹಂಗಾದಾಗ ದೇಶ ಅಭಿವೃದ್ಧಿ ಆಗುತ್ತೆ. ಇದರಿಂದ ಸರ್ಕಾರಕ್ಕೆ ನಾನು ತುಂಬಾ ಒಂದು ದೊಡ್ಡ thanks ಅನ್ನ ಹೇಳ್ತೀನಿ. ಈ ತರದೊಂದು ಪಂಚ ಯೋಜನೆಗಳನ್ನ ತಂದಿರೋದು ಗಾರ್ಮೆಂಟ್ ಹೆಣ್ಮಕ್ಳಿಗೆ ತುಂಬಾ ಹೆಲ್ಪ್ ಆಗ್ತಿದೆ, ತುಂಬಾ ಅದ್ರ ಪ್ರಯೋಜನ ತುಂಬಾ ಆಗ್ತಾ ಇದೆ.
ಫ್ರೀ ಬಸ್ ಇಂದ ತುಂಬಾ ಜನ garments ಹೋಗೋರು ಹೆಚ್ಚಾಗಿದ್ದಾರೆ ಅಂತ ಅನ್ಸಿದ್ಯಾ?
ಹೌದೌದು, ಗಾರ್ಮೆಂಟ್ಸ್ಗೆ ಹೋಗೋರು ಹೆಚ್ಚಾಗಿದ್ದಾರೆ. ನಾನು ನೋಡ್ತಿದ್ದೆ ಮನೆಗಳ ಹತ್ರ ತುಂಬಾ ಜನ ಕುತ್ಕೊಂಡು ಏನು ಕೆಲಸ ಮಾಡ್ತಾರಲ್ಲ, ಅವರೆಲ್ಲ ಇವತ್ತು ಏನ್ ಮಾಡ್ತಾ ಇದಾರೆ ಅಂದ್ರೆ ಮಾರ್ಕೆಟ್ಗೆ ಹೋಗ್ತಾರೆ, ಸೊಪ್ಪು ತರಕಾರಿ ಏನೋ ಹೂವನೋ ಏನೋ ತಂದು ಸಣ್ಣದೊಂದು ವ್ಯಾಪಾರ ಶುರು ಮಾಡ್ಕೊಂಡಿದ್ದಾರೆ. ತುಂಬಾ ಜನ ಇವತ್ತು ಬೇರೆ ಬೇರೆ ಈಗ ಮನೆ ಕೆಲ್ಸಕ್ಕೆ ಹೋಗ್ತಾರೆ. ಈಗ ಬಸ್ ಫ್ರೀ ಇರೋದ್ರಿಂದ ಎಲ್ಲಿಂದನೋ ಬಸ್ ಹತ್ಕೊಂಡು ಹೋಗಿ ಒಂದ್ ಮನೆಗೆ ಹೋಗಿ ಮನೆ ಕೆಲಸ ಮಾಡ್ಕೊಂಡ್ ಬರೋ ಅಂತದ್ದು, ಈ ತರದ್ದು ಉದ್ಯೋಗ ಜಾಸ್ತಿ ಸೃಷ್ಟಿಯಾಗಿದೆ.
ಹ್ಮ್ ಹ್ಮ್
ಈ ಫ್ರೀ ಬಸ್ ಇಂದ ತುಂಬಾ ಜನ ಹೆಣ್ಮಕ್ಳು ಕೆಲ್ಸಕ್ಕೆ ಬರಕ್ ಶುರುವಾಗಿದ್ದಾರೆ.
ಹ್ಮ್
ಮತ್ತೆ ತುಂಬಾ ಜನ ಹೆಣ್ಮಕ್ಳು ಮನೆ ಹತ್ರನೇ ಇರ್ತಿದ್ರು, ಗಂಡ ಕೊಡೋ 10 ರೂಪಾಯಿ 20 ರೂಪಾಯಿನೋ ನೆಚ್ಕೊಂಡು ಇರ್ತಾ ಇದ್ರು. ಇವತ್ತೇನಾಗಿದೆ, ಬಸ್ ಫ್ರೀ ಇರೋದ್ರಿಂದ ರಾಜ್ಕುಮಾರ್ ಸಮಾಧಿ ಇದೆ ಇಲ್ಲಿ, ಪುನೀತ್ ರಾಜ್ಕುಮಾರ್ ಸಮಾಧಿ, ಅಲ್ಲಿಗೆ ಎಷ್ಟು ಜನ ಮಧ್ಯಾಹ್ನ ಎಲ್ಲ ಕೆಲಸ ಮಾಡಿ ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ಬಂದು ಒಂದ್ ರೌಂಡ್ ಹಾಕೊಂಡು ನೋಡ್ಕೊಂಡು ಎಲ್ಲ ಹೆಣ್ಮಕ್ಳು ಮನೆ ಹತ್ರ ಇರೋರೆಲ್ಲ 4-5 ಜನ ಜೊತೆಯಾಗಿ ನೋಡ್ಕೊಂಡು ಹೋಗೋದು, ಯಾವ್ದೋ ದೇವಸ್ಥಾನಕ್ಕೆ ಹೋಗೋದು, ಸಣ್ಣ ಸಣ್ಣ ಇಲ್ಲಿರುವಂತ ದೇವಸ್ಥಾನಗಳಿಗೆ ಒಂದು ಮನೇಲೆಲ್ಲ ಕೆಲಸ ಮಾಡಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ.
ಹ್ಮ್ ಹ್ಮ್
ಈ ತರದ್ದು ತುಂಬಾ ಜನ ಬಸ್ಗಳಲ್ಲಿ ಓಡಾಡ್ತಾರೆ. ನಮ್ಗೆಲ್ಲ ಮುಂಚೆ ಎಲ್ಲ ಏನಾಗ್ತಿತ್ತು, ನಾವು ಬರದೇ ನಮ್ದು ಆಫೀಸ್ 11 ಗಂಟೆಗೆ ಓಪನ್, ಮುಂಚೆ ಬರುವಾಗೆಲ್ಲ ನಮ್ಗೆ 10 ಗಂಟೆಗೆ ನಾವು ಹೊರಟ್ರೆ ಬಸ್ಸು ಖಾಲಿ ಇರೋದು, ಎಷ್ಟು ಫ್ರೀಯಾಗಿ 10 ಜನನೂ ಇರ್ತಾ ಇರ್ಲಿಲ್ಲ ಬಸ್ಸಲ್ಲಿ. ಇವಾಗ ನೀವ್ ಯಾವ ಟೈಮಲ್ಲಿ ಓಡಾಡಿದ್ರು ನಮ್ಗೆ ಸೀಟ್ ಸಿಗಲ್ಲ, ಹಂಗೆ ನಿಂತ್ಕೊಳಕ್ಕೆ ಜಾಗ ಇರಲ್ಲ. ಮಧ್ಯಾಹ್ನ ಟೈಮುನು ಅಷ್ಟೇ, ನಾವು 10 ಗಂಟೆಗೆ ಬಂದ್ರು ಎಲ್ಲ ರಾಜ್ಕುಮಾರ್ ಸಮಾಧಿ ಹತ್ರ ಖಾಲಿ ಆಗುತ್ತೆ ಬಸ್ಸು. ಇಲ್ಲಿ ರಾಜ್ಕುಮಾರ್ ಸಮಾಧಿ ಹತ್ರ ಬರ್ತಾರೆ ನೋಡಕ್ಕೆ. ಈ ತರ ತುಂಬಾ ಹೆಣ್ಮಕ್ಳು ಓಡಾಡ್ತಾ ಇದಾರೆ.
ಹ್ಮ್ ಹ್ಮ್
ಮತ್ತೆ ಊರಿಗೆ ಹೋಗ್ತಾರೆ, ಫಂಕ್ಷನ್ಗಳನ್ನ ಅಟೆಂಡ್ ಮಾಡ್ತಾರೆ, ಫ್ಯಾಮಿಲಿಗಳ ಪ್ರೋಗ್ರಾಮ್ಗಳಲ್ಲಿ ಅಟೆಂಡ್ ಮಾಡ್ತಾ ಇದಾರೆ. ಒಂಥರ ಬಾಂಧವ್ಯ ಜಾಸ್ತಿ ಆಗಿದೆ, ಫ್ರೆಂಡ್ಗಳು ಹೋಗೋವಂಥದ್ದು, ಫ್ಯಾಮಿಲಿ ವಯಸ್ಸಾಗಿರೋರ್ನ ನೋಡೋ ಅಂಥದ್ದು. ನಾವೇನೇನೆ ವರ್ಷಕ್ಕೊಂದ್ಸತಿ ಊರ್ಗ್ ಹೋಗ್ತಾ ಇರ್ಲಿಲ್ಲ. ಇವಾಗ ಏನಾಗ್ತಿದೆ, ಪ್ರತಿ ಭಾನುವಾರ ನೋಡಿ, ಶನಿವಾರ ಭಾನುವಾರ ಯಾವ ಬಸ್ಸಲ್ಲೂ ಹತ್ತ ಕಾಲ್ದಾಗ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ. ಎಲ್ಲಾ ದೇವಸ್ಥಾನಗಳ ಹತ್ರ ರಶ್ ಇರುತ್ತೆ.
ಹ್ಮ್
ಇದು ತುಂಬಾ ಅದ್ಭುತವಾದಂತ ಯೋಜನೆ. ಮತ್ತೆ ಎಲ್ಲಾರನ್ನು ಇಡೀ ವರ್ಲ್ಡಲ್ಲಿ ಮಾತಾಡ್ತಾ ಇದ್ದಾರೆ ಇವತ್ತು. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಇವತ್ತು ಫ್ರೀ ಯೋಜನೆ ಮಾಡಿರುವಂತದನ್ನ ಇಡೀ ವರ್ಲ್ಡಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಹೌದಾ, ಈ ತರ ಹೆಣ್ಮಕ್ಳು ಪೂರ್ತಿ ಕರ್ನಾಟಕ ಪೂರ್ತಿ ಓಡಾಡಕ್ ಫ್ರೀ ಕೊಟ್ಟಿದಾರಾ, ಮತ್ತೆ 2000 ರೂಪಾಯಿ ಕೊಡ್ತಾ ಇದಾರಾ, ಇದೆಲ್ಲ ನಿಜವಾಗ್ಲೂ ತುಂಬಾ ಜನ ಅಪ್ರಿಶಿಯೇಟ್ ಮಾಡ್ತಾ ಇದಾರೆ. ಮತ್ತೆ ಇತಿಹಾಸದ ಪುಟಗಳಲ್ಲಿ ಈ ಹೆಸರು ಉಳಿಯುತ್ತೆ, ಕಾಂಗ್ರೆಸ್ ಮಾಡಿರುವಂತ ಹೆಸರು ಉಳಿಯುತ್ತೆ.
ಹ್ಮ್ ಹ್ಮ್
ಅದನ್ನ ಯಾವುದೇ ಸರ್ಕಾರ ಬಂದ್ರು ಜನಗಳಿಗೆ ಹೆಲ್ಪ್ ಮಾಡಿದಾಗ ಅಂತ ಸರ್ಕಾರಗಳನ್ನ ಆಯ್ಕೆ ಮಾಡ್ತಾರೆ ಜನಗಳು. ಜನಗಳಿಗೆ ಹೆಲ್ಪ್ ಮಾಡುವಂತ ಸರ್ಕಾರಗಳು ಬರ್ಬೇಕು.
ಅದು ನನ್ನ ಒಂದು ಅಭಿಲಾಷೆ ಕೂಡ.
ಇವಾಗ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋರ್ಗೆ ನೀವು ಹೇಳಿದ್ರಿ ಒಂದು 11, 12, 13 ಸಾವಿರ ಸಂಬಳ ಇರುತ್ತೆ ಅಂತ. ಅದ್ರ ಜೊತೆಗೆ ಇವಾಗ ಗೃಹಲಕ್ಷ್ಮಿ 2000 ಕೊಡ್ತಾ ಇದಾರೆ, 15,000 ಆಯ್ತು. ಆ 2000 ಹಣನೇ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋರ್ಗೆ ತುಂಬಾ ಯೂಸ್ ಆಗುತ್ತೆ ಅಂತ ಅನ್ಸುತ್ತಪ್ಪ.
ಖಂಡಿತ ಖಂಡಿತ ತುಂಬಾ ಯೂಸ್ ಆಗ್ತಿದೆ. ತುಂಬಾ ಎಷ್ಟು ಮಿನಿಮಮ್ ಇವಾಗ ಒಂದು ಕುಟುಂಬಕ್ಕೆ ಈ ಫ್ರೀ ಇದೆಲ್ಲ 5 ಗ್ಯಾರಂಟಿ ಯೋಜನೆಗಳಿಂದ ನಾವು ಲೆಕ್ಕ ಹಾಕೋದಾದ್ರೆ 5,000 ರಿಂದ 6,000 ರೂಪಾಯಿ ಒಂದ್ ತಿಂಗಳಿಗೆ ಬೆನಿಫಿಟ್ ಸಿಗ್ತಾ ಇದೆ ಕಾರ್ಮಿಕರಿಗೆ.
ಅಂದ್ರೆ ಅಕ್ಕಿದು, ಕರೆಂಟು, ಈ 2000 ಎಲ್ಲ ಸೇರಿ ಅಷ್ಟು ಸೇವ್ ಆಗ್ತಾ ಇದೆ.
ಹೌದು, 2,000. ಮತ್ತೆ ಇದು ಫ್ರೀ ಬಸ್ಸು ಇರೋದು, ಅದನ್ನೆಲ್ಲ ಲೆಕ್ಕ ಹಾಕೊಂಡ್ರೆ ಮಿನಿಮಮ್ 5,000 ರಿಂದ 6,000 ರೂಪಾಯಿ ಅವ್ರಿಗೆ ಹೆಲ್ಪ್ ಆಗ್ತಾ ಇದೆ.
ಹ್ಮ್ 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 ಓಕೆ.
ಆದ್ರೆ ಯಾರನ್ನು ಸೇವಿಂಗ್ಸ್ ಅಂತ ಯಾರು ಮಾಡ್ತಾ ಇಲ್ಲ, ಖರ್ಚು ಮಾಡ್ತಾ ಇದ್ದಾರೆ. ಇವಾಗ ಪರ್ಚೇಸಿಂಗ್ ಜಾಸ್ತಿ ಆಗಿದೆ. ಈಗ ಸೊಪ್ಪು ತರಕಾರಿ ತಗೊಳ್ಳೋದ ಅಥವಾ ಇನ್ನೇನೋ ತಗೊಳ್ಳೋದ, ಮಕ್ಳು ಯಾವ್ದೋ ಒಂದು ಅಜ್ಜಿ ಹೇಳ್ತಾ ಇದ್ರು ನನ್ಗೆ, ಹೋಟ್ಲಿಗೆ ಕರ್ಕೊಂಬಂದಿರು, ಏನ್ ಅಜ್ಜಿ ನೀವು ಎಲ್ಲ ಕೊಡಿಸ್ತಾ ಇದ್ದೀರಾ ಅಂದ್ರೆ 2,000 ರೂಪಾಯಿ ಬರುತ್ತಲ್ಲವಾ, ಅದ್ರಲ್ಲಿ ನಾನು ಮಕ್ಳು ಕರ್ಕೊಂಬಂದು ದೋಸೆ ಕೊಡಿಸ್ತೀನಿ, ಇಲ್ಲಾಂದ್ರೆ ನನ್ಗೆ ಎಲ್ಲಿ ಬರ್ತಾ ಇತ್ತು ದುಡ್ಡು, ಬರೋದ್ರಿಂದ ನಾನು 500 ರೂಪಾಯಿ ಖರ್ಚು ಮಾಡ್ತೀನಿ ಮಕ್ಳಿಗೋಸ್ಕರ, ಖುಷಿಯಾಗಿರ್ತಾವ ನನ್ನ ಮೊಮ್ಮಕ್ಳು ಅಂತ.
ಹ್ಮ್ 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 ಹ್ಮ್
ಆತರ ಹೆಣ್ಮಕ್ಳು ಕೈಗೆ ದುಡ್ಡು ಸಿಕ್ಕಿದಾಗ ಯಾರನ್ನೂ ಬಚ್ಚಿಟ್ಕೊಳಲ್ಲ, ಅದನ್ನ ಖರ್ಚು ಮಾಡ್ತಾರೆ. ಖರ್ಚು ಮಾಡಿ ಅದನ್ನ ಖುಷಿ ಪಡ್ತಾರೆ. ಖರ್ಚು ಮಾಡಿದಾಗ ಅದರಿಂದ ತಾನೇ ಜಾಸ್ತಿ ಬೆನಿಫಿಟ್ ಆಗುತ್ತೆ.
ಹ್ಮ್ ಹ್ಮ್
ದುಡ್ಡು ಇಟ್ಕೊಂಡ್ರೆ ನಾನು ಅವಾಗ್ಲೇ ಹೇಳ್ದಂಗೆ ಯಾವಾಗ್ಲೂ ಅಷ್ಟೇ ಇನ್ವೆಸ್ಟ್ ಮಾಡ್ಬೇಕು. ಇನ್ವೆಸ್ಟ್ ಉತ್ಪಾದನೆ ಜಾಸ್ತಿ ಆಗ್ಬೇಕು, ಅದರಿಂದ ದೇಶ ಅಭಿವೃದ್ಧಿ ಆಗುತ್ತೆ. ದುಡ್ಡು ಒಂದ್ ಕಡೆ ಇಟ್ಟರೆ ಬಂಡವಾಳ ಡಬ್ಬಲ್ ಆಗಲ್ವಲ್ಲ ಯಾವ್ದೇ ಕಾರಣಕ್ಕೂ. ಆತರ ಇವತ್ತು ಕೊಟ್ಟಿರೋದು ಜನಗಳ ಕೈಗೆ ದುಡ್ಡು ಖರ್ಚು ಮಾಡಕ್ ಕೊಟ್ಟಿರೋದ್ರಿಂದ ಸರ್ಕಾರಕ್ಕೆ ಹೆಚ್ಚು ಲಾಭ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್. ಇವಾಗ ಅಕ್ಕಿ ಕೊಡ್ತಾ ಇರೋದು ಕೂಡ ತುಂಬಾ ಯೂಸ್ ಆಗುತ್ತೆ ಅನ್ಸುತ್ತೆ. ಯಾಕಂದ್ರೆ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋರು ಮನೇಲಿ 2-3 ಜನ 5 ಜನ ತನಕ ಇರ್ತಾರೆ. ಮನೇಲಿ ಅಕ್ಕಿ ಇದ್ಬಿಟ್ರೆ ಸಾಕು, ಹೆಣ್ಮಕ್ಳು ಅನ್ನ ಮಾಡ್ಬಿಟ್ಟು ಅದಕ್ಕೆ ಏನೋ ಒಂದ್ ಮಾಡಿ ಊಟ ಬಡಿಸ್ತಾರೆ.
ಹೌದು ಹೌದು, ಕರೆಕ್ಟು, ಹೌದು
ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು? ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋರು ಇವಾಗ ಅನ್ನ ಮಾಡ್ಕೊಂಡ್ ಬಾಕ್ಸ್ ತಗೊಂಡ್ ಬಂದ್ಬಿಡ್ತಾರೆ, ಅಲ್ಲೆಲ್ಲ ಒಂದ್ 10 ರೂಪಾಯಿ ಕೊಟ್ಟು ಒಂದ್ ಮೊಸರು ಪ್ಯಾಕೆಟ್ ತಂದ್ಬಿಡ್ತಾರೆ.
ಹೌದು, ತುಂಬಾ ಕರೆಕ್ಟು,
ಹಂಗೂ ಜೀವನ ಮಾಡ್ತಾ ಇದಾರೆ ಗಾರ್ಮೆಂಟ್ಸ್ ಅವರು.
ಖಂಡಿತ ಮಾಡ್ತಾರೆ. ಇವಾಗ ನಾವೆಲ್ಲ ಚಿಕ್ಕ ಹುಡುಗರಾಗಿದ್ದಾಗ ಅನ್ನನೇ ಇರ್ಲಿಲ್ಲ ಸೌಮ್ಯ. ನಮ್ಮ ತಾಲೂಕಲ್ಲಿ ಬರಡು ಭೂಮಿ, ಮಳೆ ಇದ್ರೇನೆ ಬೆಳೆ, ಭತ್ತನೇ ಬೆಳೀತಾ ಇರ್ಲಿಲ್ಲ. ಯಾವ್ದೋ ಒಂದು ನೀರು ಜೋಗರಿತದಲ್ಲ ಆ ತರದ್ರಲ್ಲಿ ಭತ್ತಗಳನ್ನ ಬೆಳೆಯೋರು, ದೊಡ್ಡಿ ಭತ್ತ ಅಂತ ಕೆಂಪಕ್ಕಿ. ಅದು ನಮ್ಗೆ ಹಬ್ಬಗಳಲ್ಲಿ ಮಾತ್ರ ಅನ್ನ, ಹಬ್ಬದಲ್ಲಿ ಅದನ್ನು ಆ ಭತ್ತ ಸೇವ್ ಮಾಡಿ ಇಟ್ಕೊಂಡು ಕುಟ್ಟವ್ರು ನಮ್ಮಮ್ಮ.
ಹ್ಮ್
ನಮ್ಮಮ್ಮ ಕುಟ್ಟಿ ಒಂದೆರಡು ಸೇರು ಅಕ್ಕಿ ಮಾಡ್ಕೊಂಡು ಅದು ಒಂದ್ ಪಾವು ಎರಡು ಪಾವು ಅಕ್ಕಿ ಹಾಕಿ ಅನ್ನ ಮಾಡೋರು. ಹಬ್ಬ ಬಂದ್ರೆ ನಮಗೆ ಖುಷಿ, ಅನ್ನ ಸಿಗುತ್ತಲ್ಲ ಅಂತ. ಅಷ್ಟು ಕಷ್ಟ ಅವಾಗೆಲ್ಲ. ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ರು, ನಮ್ಮ ಊರಲ್ಲಿ ತುಂಬಾ ಕಷ್ಟ ಇತ್ತು, ಅನ್ನ ಇಲ್ಲ ಅಂತ. ಅವ್ರ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ರಾಜಕಾರಣಿಗಳು ಯಾವಾಗ್ಲೂ ಈ ತರದ್ದು ಜನಗಳಿಗೆ ಏನ್ ಬೇಕು ಅನ್ನೋದನ್ನ ಯೋಚನೆ ಮಾಡ್ಬೇಕು. ಮತ್ತೆ ಇದು ಪ್ರಜಾಪ್ರಭುತ್ವ ದೇಶ ಆಗಿರೋದ್ರಿಂದ ಈಗ ವೋಟು ಪವರ್ ಇರುತ್ತೆ. ಈಗ ವೋಟ್ ಕೊಟ್ಟು ನಮ್ಮನ್ನ ಏನೋ ಗೆಲ್ಲಿಸ್ತಾರೆ ಅಂದ್ರೆ ನಾವು ಅವ್ರಿಗೋಸ್ಕರ ನಾವು ಅಭಿವೃದ್ಧಿ ಮಾಡ್ಬೇಕು. ದೇಶ ಅಭಿವೃದ್ಧಿ ಮಾಡುವಂಥದ್ದು ಏನು ಪ್ರಾಬ್ಲಮ್ ಇದೆ ಅದನ್ನ ಐಡೆಂಟಿಫೈ ಮಾಡಿ ಅದಕ್ಕೆ ಸೊಲ್ಯೂಷನ್ ಕೊಡೋದು ನಿಜವಾಗ್ಲೂನು ಅದು ರಾಜಕಾರಣಿಗಳ ಕೆಲಸ ಆಗ್ಬೇಕು. ಅದನ್ನ ಸಿದ್ದರಾಮಯ್ಯ ಅವರು ಇವತ್ತು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇವತ್ತು ಅನ್ನ ಅನ್ನೋಂಥದ್ದು ಯಾವ ಮನೆಯಲ್ಲೂ ಅನ್ನ ಇಲ್ಲಪ್ಪ, ಎಲ್ಲೋ ಹೋಗಿ ಯಾರ ಮನೇಲೋ ಒಂದ್ ಬಟ್ಲು ತಗೊಂಡೋಗಿ ಇಸ್ಕೊಂಡ್ ಬರ್ಬೇಕು ಅನ್ನೋ ಪರಿಸ್ಥಿತಿ ಯಾರಿಗೂ ಇಲ್ಲ. ಅವಾಗೆಲ್ಲ ಸಣ್ಣ ಮಕ್ಳಿದ್ದಾಗ ಯಾರ ಮನೇಲೋ ಭತ್ತ ಬೆಳೆಯೋರ್ ಮನೆ ಒಂದ್ ಬಟ್ಲು ಅನ್ನ ಕೊಟ್ರೆ ಸಾಕಪ್ಪ ನಮ್ಮ ಮಗುಗೆ ಅನ್ನ ಊಟ ಮಾಡ್ಸಕ್ಕೆ ಅನ್ನೋ ಪರಿಸ್ಥಿತಿ ಇತ್ತು. ಇವತ್ ಯಾರುನು ಆ ತರದ ಪರಿಸ್ಥಿತಿಯಲ್ಲಿ ಯಾರೆಲ್ಲ ಪ್ರತಿ ಒಂದ್ ಮನೇಲೂ ಅನ್ನ ಮಾಡ್ತಾರೆ, ಹೊಟ್ಟೆ ತುಂಬಾ ಅನ್ನ ಊಟ ಮಾಡ್ತಾ ಇದ್ದಾರೆ, ಎಲ್ಲಾರ್ಗೂ ಅಕ್ಕಿ ಸಿಗ್ತಾ ಇದೆ, ಏನೋ ಒಂದ್ ಮಾಡ್ಕೊಂಡು ಹೊಟ್ಟೆ ತುಂಬಾ ಅನ್ನನ ಊಟ ಮಾಡ್ತಾ ಇದ್ದಾರೆ. ಆ ಯೋಜನೆಗಳಂತೂ ನಿಜವಾಗ್ಲೂ ಅದ್ಭುತವಾದಂತ ಯೋಜನೆಗಳು. ನಿಜವಾಗ್ಲೂ ಈ ತರದ್ದು ಯೋಜನೆಗಳನ್ನ ಜನ ಸಾಮಾನ್ಯರಿಗೆ ಏನ್ ಬೇಕು ಅನ್ನೋದನ್ನ ಯೋಚನೆ ಮಾಡೋದು ರಾಜಕಾರಣಿಗಳ ಜವಾಬ್ದಾರಿನೂ ಕೂಡ ಆಗಿರುತ್ತೆ.
ನೀವು garments ಅಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿದ್ದೀರಾ ಮೇಡಮ್?
ನಾನು ಸುಮಾರು 17 ವರ್ಷ ಕೆಲಸ ಮಾಡಿದ್ದೀನಿ. 17 ವರ್ಷ ಕೆಲಸ ಮಾಡಿದ್ದೀನಿ.
ಎಲ್ಲಿ, ಇಲ್ಲೇನಾ, ಪೀಣ್ಯದಲ್ಲೇನಾ?
ಇಲ್ಲ, ನಾನು ಮೈಸೂರು ರೋಡಲ್ಲಿ ಕೆಲಸ ಮಾಡಿದ್ದೆ.
ಹ್ಮ್
ಸುಮಾರು 17 ವರ್ಷ ಕೆಲಸ ಮಾಡಿದೀನಿ. ಆದ್ರೆ ನಾವು ಕೆಲಸ ಮಾಡುವಾಗ ಸಿಕ್ಕಾಪಟ್ಟೆ ಹರಸ್ಮೆಂಟು ನಮ್ಗೆ. ನೀವು ಹೇಳಿದ್ರಲ್ಲ ಅವಾಗೆ ಟಾಯ್ಲೆಟ್ಗೆ ಹೋದ್ರೆ ನೋಡ್ತಾರಂತೆ ಅಂತ, ಟಾಯ್ಲೆಟ್ಗೆ ಹೋದ್ರೆ ಸೆಕ್ಯೂರಿಟಿ ಕಳ್ಸೋರು, ಟೈಮಿಂಗ್ಸು, ಟೋಕನ್ ಕೊಡೋರು. ಆಮೇಲೆ ನಾವೇನಾದ್ರೂ ಪ್ರಶ್ನೆ ಮಾಡಿದ್ರೆ ನಮ್ ಮಿಷಿನ್ ಹತ್ರ ಒಂದು ಫ್ಲಾಗ್ ಅಲ್ಲಿ ಬರೆದು ಅನ್ಡಿಸಿಪ್ಲೈನ್ ಪರ್ಸನ್ ಅಂತ ತಂದು ಹಾಕೋರು. ಆ ತರದ್ದೆಲ್ಲ ತುಂಬಾ ಟಾರ್ಚರು. ನಾವು ಎಲ್ಲೂನು ಮಾತಾಡಂಗಿಲ್ಲ, ನಾವು ಪ್ರೊಡಕ್ಷನ್ ಮಾಡಿಲ್ಲ ಅಥವಾ ಇನ್ನೇನೋ ಆಯ್ತು ಅಂದ್ರೆ ಮೈಕಲ್ ಅನೌನ್ಸ್ ಮಾಡೋದು, ಎಲ್ರಿಗೂ ಕೇಳಿಸ್ಬೇಕು, 700 ಜನಕ್ಕೂ ಕೇಳಿಸ್ಬೇಕು, ಆ ತರದೆಲ್ಲ ತುಂಬಾ ಅಂದ್ರೆ ತುಂಬಾ ಟಾರ್ಚರ್ ಇತ್ತು. ನಾನು ಯೂನಿಯನ್ ಮಾಡ್ದೆ ಅಂತಾನೆ ನನ್ನನ್ನ ಸಸ್ಪೆಂಡ್ ಮಾಡಿದ್ರು ಫ್ಯಾಕ್ಟ್ರಿಯಿಂದ.
ಹ್ಮ್ ಹ್ಮ್
ಸಸ್ಪೆಂಡ್ ಮಾಡಿ ತುಂಬಾ ಪ್ರಾಬ್ಲಮ್ನ ಫೇಸ್ ಮಾಡಿ, ಅದಕ್ಕೋಸ್ಕರನೇ ನಾವು ಈ ಗಾರ್ಮೆಂಟ್ ಲೇಬರ್ ಯೂನಿಯನ್ ಅನ್ನ 2012ರಲ್ಲಿ ಹೆಣ್ಮಕ್ಳದೇ ಸಂಘಟನೆ. ಇವತ್ತು ನಾನು ಅವಾಗ್ಲೇ ಹೇಳಿದಂಗೆ 90% ಹೆಣ್ಮಕ್ಳು ಈ ಸೆಕ್ಟರ್ ಇದ್ದಾರೆ. ಹಂಗಾಗಿ ನಾವು ವುಮೆನ್ ಲೆಡ್ ಯೂನಿಯನ್ ಹೆಣ್ಮಕ್ಳದೇ ಸಂಘಟನೆ. ಇದರಲ್ಲಿ ಮೇಜರ್ ಆಗಿ ಹೆಣ್ಮಕ್ಳೇ ಮೆಂಬರ್ಶಿಪ್ ಇದ್ದಾರೆ, ಮತ್ತೆ ಎಕ್ಸಿಕ್ಯೂಟಿವ್ನು ಹೆಣ್ಮಕ್ಳೇ ಇದ್ದಾರೆ, ಎಲ್ಲ ಡಿಸಿಷನ್ ಮಾಡೋದೇ ಹೆಣ್ಮಕ್ಳು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಒಂದು ಹೆಣ್ಮಕ್ಳು ಸಂಘಟನೆನ ಕಟ್ಟಿದ್ವಿ.
ಕ್ವೆಶನ್ ಮಾಡೋ ಧೈರ್ಯ ಯಾರಿಗೂ ಇಲ್ವಾ garments ಅಲ್ಲಿ?
ತುಂಬಾ ಕಡಿಮೆ, ತುಂಬಾ ಕಡಿಮೆ, ತುಂಬಾ ಭಯ ಪಡ್ತಾರೆ ಕ್ವಶನ್ ಮಾಡೋದಯ್ಯ. ಅದೇ ಸ್ವಲ್ಪ ಮಟ್ಟಿಗೆ ಯೂನಿಯನ್ ಅಲ್ಲಿ ಬಂದು ಹೋಗಿ ಅವೇರ್ನೆಸ್ ಇರೋರು ಕೇಳ್ತಾರೆ ಇವತ್ತು, ಇಲ್ಲ ಅಂದ್ರೆ ತುಂಬಾ ಎದುರ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಕ್ವಶನ್ ಮಾಡಿದ್ರೆ ಕೆಲ್ಸದಿಂದ ಕಳಿಸ್ಬಿಡ್ತಾರೆ ಅನ್ನೋ ಭಯ ಇದೆ ಅವ್ರಿಗೆ.
ಓಕೆ, ನೀವು garments ಅಲ್ಲಿ ಕೆಲಸ ಮಾಡುವಾಗ ನಿಮ್ಗೆ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಏನಾದ್ರು ಆಗಿದ್ಯಾ?
ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಎಲ್ಲಾರ ಮುಂದೆ ಅವಮಾನ ಮಾಡೋದು, ಆಮೇಲೆ ಪ್ರೊಡಕ್ಷನ್ ಮಾಡುವಾಗ ಅವ್ರ ಮಾತು ಯಾರ್ ಕೇಳ್ತಾರೋ ಅವ್ರಿಗೆ ಕಡಿಮೆ ಪೀಸನ್ ಕೌಂಟ್ ಮಾಡಾಕೋದು. ಈಗ ನಾವೆಲ್ಲ ಸ್ವಲ್ಪ ಪ್ರಶ್ನೆ ಮಾಡ್ತೀವಿ ಅಂದ್ರೆ ನಮಗ್ ಜಾಸ್ತಿ ಹಾಕ್ಬಿಟ್ಟು ಅವರು ಕಡಿಮೆ ಪೀಸ್ ಮಾಡಿದ್ರು ಅವ್ರು ಜಾಸ್ತಿ ಮಾಡ್ತಾವ್ರೆ ಅಂತ ಹೇಳೋರು, ನಾವ್ ಜಾಸ್ತಿ ಮಾಡಿದ್ರು ಕಡಿಮೆ ಮಾಡ್ತಾವ್ರೆ ಅಂತ ಅನ್ನೋದು.
ಹ್ಮ್ ಹ್ಮ್
ಮತ್ತೆ ನಾವ್ ಮಾಡೋ ಕೆಲ್ಸ ಒಬ್ಬರೇ ಕೊಡೋದು, ಬೇರೆ ಬ್ಯಾಚ್ ಅಲ್ಲಿ 3 ಜನ ಹಾಕೋದು, ಆ ತರದ ಕೆಲ್ಸಗಳನ್ನ. ಮತ್ತೆ ನಮ್ಗೆ ಯಾವ ಕೆಲ್ಸ ಬರಲ್ಲ ಅದನ್ನ ಹುಡುಕಿ ಕೊಡೋದು, ಟಾರ್ಚರ್ ಮಾಡೋದು, ಆತರ ರಿಟಾಲಿಯೇಷನ್ ಮಾಡೋದು. ನಾವೇನಾದ್ರೂ ಮಾತಾಡ್ತೀವಿ ಅಂದ್ರೆ ನಮ್ಮ ಮೇಲೆ ಸೇಡ್ ತೀರ್ಸ್ಕೊಳ್ಳೋದು, ನಮ್ಗೆ ರಜಾ ಕೊಡಲ್ಲ, ಮತ್ತೆ ನಮ್ಗೆ ಯಾವ ಕೆಲಸ ಬರಲ್ಲ ಅದನ್ನ ಐಡೆಂಟಿಫೈ ಮಾಡಿ ಆ ಕೆಲಸ ಕೊಡೋದು, ಓಪನ್ ಆಗಿ ಏನನ್ನು ಹೇಳಕ್ ಆಗಲ್ವಲ್ಲ. ಈ ತರ ಕೆಲ್ಸದಲ್ಲಿ ನಮ್ಮ ಮೇಲೆ ರಿಟಾಲಿಯೇಷನ್ ಮಾಡೋದನ್ನ ಮಾಡ್ತಾ ಇದ್ರು ತುಂಬಾ.
ಹ್ಮ್ ಹ್ಮ್ ಓಕೆ.
ಆ ತರದ್ ಈಗ್ಲೂನು ಇದೆ, ಕೆಲವು ಫ್ಯಾಕ್ಟ್ರಿಗಳಲ್ಲಿ ಈಗ್ಲೂನು ಇದೆ. ಆದ್ರೆ ಅವತ್ ನಾವು ಕೆಲಸ ಮಾಡುವಾಗ ಇದ್ದಂತ ಅಷ್ಟೊಂದು ಪ್ರಾಬ್ಲಮ್ಮು ಇವಾಗ ಇಲ್ಲ. ಆದ್ರೆ ಇನ್ನೂನು ಏನು 100% ಸರಿ ಹೋಗಿದೆ ಅಂತ ಇಲ್ಲ. ಒಂದು 50% ಪರವಾಗಿಲ್ಲ, ಇನ್ನೂ 50%ಗಿನ್ನ 50-60% ಇನ್ನೂ ಪ್ರಾಬ್ಲಮ್ಗಳು ಜಾಸ್ತಿ ಇದೆ.
ಹ್ಮ್ ಹ್ಮ್.
ಅದೇ ಎಲ್ಲೋ ಯೂನಿಯನ್ ಇರೋ ಕಡೆ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಆಗಿದೆ, ಆದ್ರೆ ಎಲ್ಲ ಕಡೆ ಯೂನಿಯನ್ ಆಗಿಲ್ಲ. ಅದು ಇನ್ನೂ ನಾವಿದ್ದಂತ ಪರಿಸ್ಥಿತಿಲಿ ಇರುವಂತ ವರ್ಸ್ಟ್ ಸಿಚುವೇಶನ್ ಬೇರೆ ಬೇರೆ ಕಡೆ ಎಲ್ಲಿ ಯೂನಿಯನ್ ಟಚ್ಚೇ ಇಲ್ಲ ಅಂತ ಫ್ಯಾಕ್ಟರಿಗಳಲ್ಲಿ ಈಗ್ಲೂ ಇದೆ.
ಓಕೆ, ನೀವು ಯೂನಿಯನ್ ಸ್ಟಾರ್ಟ್ ಮಾಡಿ ಇಷ್ಟು ವರ್ಷಗಳಾಗಿದೆ, ಆದಾಗಿಂದ ನೀವು ಗಾರ್ಮೆಂಟ್ಸ್ ನೌಕರರಿಗೋಸ್ಕರ ಏನೇನ್ ಮಾಡಿದ್ದೀರಾ?
ಮೇಜರ್ ಆಗಿ ಅವರ ಒಂದು ವರ್ಕ್ ಪ್ಲೇಸ್ ಅಲ್ಲಿ ಹರಸ್ಮೆಂಟ್, ಫ್ರೀ ಹರಸ್ಮೆಂಟ್ ಇರ್ಬೇಕು ಅನ್ನೋಂಥದ್ದು ನಮ್ಮ ಉದ್ದೇಶ. ನಾವು ಅವ್ರಿಗೆ ಅವೇರ್ನೆಸ್ ಕೊಡೋ ಅಂಥದ್ದು ಇರ್ಬೋದು, ಮ್ಯಾನೇಜ್ಮೆಂಟ್ ಹತ್ರ ಅವ್ರ ಗ್ರೀವಿಯನ್ಸ್ ಏನಾದ್ರು ಪ್ರಾಬ್ಲಮ್ ಇದ್ರೆ ಅದನ್ನು ಸಾಲ್ವ್ ಮಾಡೋ ಅಂಥದ್ದು ಇರ್ಬೋದು, ಸರ್ಕಾರದ ಜೊತೆ ಮಾತಾಡೋ ಅಂಥದ್ದು ಇರ್ಬೋದು, ಬ್ರಾಂಡ್ಗಳ ಜೊತೆ ಮಾತಾಡೋ ಅಂಥದ್ದು ಇರ್ಬೋದು. ಒಟ್ಟಾರೆಯಾಗಿ ನನ್ನ ಒಂದು ಉದ್ದೇಶ ಏನಂತಂದ್ರೆ ಝೀರೋ ಟಾಲರೆಂಟ್ ಇರ್ಬೇಕು ಫ್ಯಾಕ್ಟ್ರಿ ಒಳಗಡೆ, ಒಂದು ಒಳ್ಳೆ ವಾತಾವರಣ ಇರ್ಬೇಕು ಕೆಲಸ ಮಾಡುವಾಗ. ಇದನ್ನೊಂದು ಉದ್ಯೋಗ ಅಂತ ಹುಡ್ಕೊಂಡ್ ಬರೋ ಅಂತ ಒಂದು ಸಿಚುವೇಶನ್ ಕ್ರಿಯೇಟ್ ಆಗ್ಬೇಕು. Factory very important. ಇವತ್ತು ಇಷ್ಟೊಂದ್ ಜನಕ್ಕೆ, ಲಕ್ಷಾಂತರ ಜನಕ್ಕೆ ಕೆಲಸ ಕೊಟ್ಟಿದೆ ಅಂದ್ರೆ ಮತ್ತೆ ಆ ಉದ್ಯೋಗನ ನಾವು ಖುಷಿ ಪಟ್ಟು ಹೋಗ್ಬೇಕು ಆ ಉದ್ಯೋಗಕ್ಕೆ.
ಹ್ಮ್
ಇವಾಗ ಬೇರೆ ಬೇರೆ ಕಂಪ್ನಿಗಳಿಗೆಲ್ಲ ಅಪ್ಲಿಕೇಶನ್ ಹಾಕೊಂಡು ಹೋಗ್ತಾರೆ ಕೆಲಸ ಸಿಗ್ಲಿ ಅಂತ ಹೇಳಿ. ಆ ತರ ಆಗ್ಬೇಕು ಅನ್ನೋದು ನನ್ನ ಉದ್ದೇಶ. ಒಂದು ವರ್ಕರ್ಗೆ ಸಂಬಳ ಜಾಸ್ತಿ ಆಗ್ಬೇಕು, ಅವ್ರಿಗೆ ಗೌರವ ಸಿಗ್ಬೇಕು, ಮತ್ತೆ ಹರಸ್ಮೆಂಟ್ ಫ್ರೀ ವರ್ಕ್ ಪ್ಲೇಸ್ ಇರ್ಬೇಕು, ಮತ್ತೆ ಆ ಪ್ರೊಡಕ್ಷನ್ ಮಿನಿಮಮ್ ಆಗಿ ಅವ್ರ ಕೆಪಾಸಿಟಿ ನೋಡಿ ಫಿಕ್ಸ್ ಮಾಡ್ಬೇಕು. ಈ ತರದ್ದು ನಮ್ಮ ಕನ್ಸು.
ಹ್ಮ್ ಹ್ಮ್.
ಅದನ್ನ ಇಟ್ಕೊಂಡೇನೆ ಮತ್ತೆ ಎಲ್ಲ ವರ್ಕರು ಯೂನಿಯನೈಸ್ ಆಗ್ಬೇಕು, ಒಂದು ಅವ್ರಿಗೆ ಒಂದು ಮಾತಾಡೋ ಅಂತ ಪವರ್ ಬರ್ಬೇಕು, ಒಂದು ಕಲೆಕ್ಟಿವ್ ಬಾರ್ಗನಿಂಗ್ ಮಾಡ್ಬೇಕು, ಅವ್ರ ವೇಜಸ್ ಬಗ್ಗೆ ನೆಗೋಸಿಯೇಷನ್ ಮಾಡ್ಬೇಕು, ಈ ತರದ್ದು ಒಂದು ಮಾಡ್ಬೇಕು ಅನ್ನೋದು ನನ್ನ ಉದ್ದೇಶ. ಅದಕ್ಕೆ ಪೂರಕವಾಗಿ ನಾವು ಕೆಲಸ ಮಾಡ್ತಾ ಇದೀವಿ.
ಇವಾಗ ಗಾರ್ಮೆಂಟ್ಸ್ ಯೂನಿಯನ್ ಪ್ರೆಸಿಡೆಂಟ್ ಆಗಿದ್ದೀರಾ ನೀವು. ಸೊ ನಾನ್ ನೋಡ್ತಾ ಇರ್ತೀನಿ, ಯೂಶುವಲ್ ಆಗಿ ನೀವು ಬೇರೆ ಬೇರೆ ದೇಶಗಳಲ್ಲೂ ಕೂಡ ಓಡಾಡ್ತಾ ಇದ್ದೀರಾ, ಅಲ್ಲಿನ ಪರಿಸ್ಥಿತಿಗಳ ಬಗ್ಗೆನೂ ಒಂದಷ್ಟು ಅನಲೈಸ್ ಮಾಡಿರ್ತೀರಾ. ಸೊ ಈ ಒಂದು ನಿಮ್ಮ ಕೆಲಸವನ್ನ ನೋಡಿ ನಿಮ್ಗೆ ಜರ್ಮನಿಯಿಂದ ಒಂದು ಅವಾರ್ಡ್ ಕೂಡ ಬಂದಿದೆ. ನೆಲ್ಸನ್ ಮಂಡೇಲಾ ಆದ ನಂತರ ನೀವು ಒಬ್ರೇ ಅನ್ಸುತ್ತೆ ಈ ಅವಾರ್ಡ್ ನ ತಗೊಂಡಿರೋದು. ಸೊ ಏನ್ ಅವಾರ್ಡ್ ಅದು, ಏನಕ್ಕೋಸ್ಕರ ಕೊಡ್ತಾರೆ?
ಆ ಒಂದು ಅವಾರ್ಡ್ ಬಂದು 2 ವರ್ಷಕ್ಕೊಂದ್ಸತಿ ಕೊಡೋ ಅಂಥದ್ದು.
ಓಕೆ.
ಜರ್ಮನ್ ಅಲ್ಲಿ ಒಂದು ಬ್ರೀಮನ್ ಅಂತ ಒಂದು ಪ್ಲೇಸ್ ಇದೆ, ಅಲ್ಲಿ ಈ ಸಾಲಿಡಾರಿಟಿ ಅವಾರ್ಡ್ ಅಂತ ಒಂದು ಕೊಡ್ತಾರೆ.
ಹ್ಮ್
ಏನಂತಂದ್ರೆ ಈ ತರ ಕೆಲಸ ಮಾಡೋರು, ಮಹಿಳೆಯರ ಬಗ್ಗೆ ಕೆಲಸ ಮಾಡೋರು, ಮತ್ತೆ ಪರಿಸರದ ಬಗ್ಗೆ ಕೆಲಸ ಮಾಡೋರು. ಇವಾಗ ನಾವು ನೆಲ್ಸನ್ ಮಂಡಲನ ನಮ್ ಗಾಂಧಿಗೆ ಹೋಲಿಸ್ತೀವಿ. ನಾವು ಭಾರತದಲ್ಲಿ ನಮ್ ಗಾಂಧೀಜಿನ ಹೆಂಗ್ ನೋಡ್ತೀವೋ ಅವರು ಅವರ ಕಂಟ್ರಿಯಲ್ಲಿ ನೆಲ್ಸನ್ ಮಂಡಲನ ಗಾಂಧಿ ತರ ನೋಡ್ತಾ ಇದ್ರು. ಅವರು ತುಂಬಾ ಬಡ ಜನಗೋಸ್ಕರ, ಆದಿವಾಸಿಗಳಿಗೋಸ್ಕರ ತುಂಬಾ ಅವರಿಗೆ ನ್ಯಾಯ ಸಿಗ್ಬೇಕು, ಅವ್ರಿಗೆಲ್ಲಾ ರೈಟ್ಸ್ ಸಿಗ್ಬೇಕಂತ ಹೋರಾಟ ಮಾಡಿದ್ರು. ಈ ತರ ನಾನು ಜೆಂಡರ್ ಬೇಸ್ಡ್ ವೈಲೆನ್ಸ್ ಬಗ್ಗೆ ಕೆಲಸ ಮಾಡಿರೋದಕ್ಕೆ ಅದನ್ನ ಕೊಟ್ರು. ಅದು ನೆಲ್ಸನ್ ಮಂಡೇಲ ಮತ್ತೆ ವಿನಿ ಮಂಡೇಲ ಅವರ ಮಿಸಸ್ ಅವ್ರಿಗೆ ಫಸ್ಟ್ ಅವಾರ್ಡ್ ಸಿಕ್ತು, ಅದು ಬ್ರೀಮನ್ ಸಾಲಿಡಾರಿಟಿ ಅವಾರ್ಡು. ಇದು ನನ್ಗೆ 17ನೇ ಅವಾರ್ಡ್ ಸಿಕ್ಕಿದೆ. 2021ರಲ್ಲಿ ಸಿಕ್ತು. ಕೋವಿಡ್ ಟೈಮ್ ಇರೋದ್ರಿಂದ ಅವಾಗ ತಗೊಳಕ್ಕಾಗಿಲ್ಲ.
ಹ್ಮ್ ಹ್ಮ್
2022ರಲ್ಲಿ ನಾನು ಜರ್ಮನ್ಗೆ ಹೋಗಿ ಅದನ್ನ ತಗೊಂಡ್ ಬಂದೆ. ಅದು ತುಂಬಾ ಖುಷಿ ಅನ್ಸುತ್ತೆ. ಈ ತರದ್ದು ಒಂದೇನಂತಂದ್ರೆ ರೆಕಗ್ನೈಸೇಷನ್, ನಮ್ ಕೆಲ್ಸಕ್ಕೆ ರೆಕಗ್ನೈಸೇಷನ್, ಸಪೋರ್ಟ್ ಮತ್ತೆ ಇದು ಸಿಕ್ತು.
ಹ್ಮ್
ಆದ್ರೆ ಬೇರೆ ದೇಶದವರು ಅದನ್ನ ಗುರ್ತಿಸಿ ನಮ್ಗೆ ಕೊಟ್ರು. ಅದೇ ಇಲ್ಲೇನೆ ನಮ್ಮಲ್ಲಿರೋರು ಒಂದು ರೆಕಗ್ನೇಷನ್ ಮಾಡಲ್ಲ, ಗುರ್ತಿಸಲ್ಲ. ಅದು ತುಂಬಾ ಬೇಜಾರ್ ಅನ್ಸುತ್ತೆ. ಹೆಣ್ಮಕ್ಳುಗಳು ಇವತ್ತು ಯಾವುದೇ ಒಂದು ಏನನ್ನು ಒಂದು ಅಪೇಕ್ಷೆ ಇಲ್ದಿರ ಈ ತರದೊಂದು ಕೆಲಸ ಮಾಡ್ಕೊಂಡು ಒಂದು ಬದಲಾವಣೆಗೋಸ್ಕರ ಕೆಲಸ ಮಾಡ್ತಾವ್ರೆ ಅಂದಾಗ ಒಂದು ಅಟ್ಲೀಸ್ಟ್ ಒಂದು ಪ್ರೋತ್ಸಾಹ ಸಿಗ್ಬೇಕು. ಅದು ಇಲ್ಲಿ ನಮ್ಗೆ ಸಿಗ್ತಾ ಇಲ್ಲ, ಅದು ದೊಡ್ಡ ಪ್ರಾಬ್ಲಮ್ಮು. ಅಲ್ಲಿ ಸಿಕ್ಕಿದ್ದು ತುಂಬಾ ಖುಷಿ ಆಗುತ್ತೆ. ಎಲ್ಲಾ ಕಡೆನೂ ಒಂದು ಇದಾಯ್ತು, ಅದ್ ಮರೆಯಕ್ಕೆ ಆಗಲ್ಲ, ಒಂದು ಒಳ್ಳೆ ಮೆಮೊರಿ ಅದು ನನ್ಗೆ.
ಓಕೆ, garments ಗಳಲ್ಲಿ ಕೆಲಸ ಮಾಡೋ ಎಷ್ಟೋ ಹೆಣ್ಮಕ್ಳು ಎಲ್ಲರೂ ಕೂಡ middle class, low middle class ಇಂದ ಬಂದಿರ್ತಾರೆ. ಅದ್ರ ಜೊತೆಗೆ ರೂರಲ್ ಏರಿಯಾದಿಂದ ಕೂಡ ಬಂದಿರ್ತಾರೆ. ಇವಾಗ ಸಾಕಷ್ಟು ಯೂನಿಯನ್ಗಳಿದೆ, ಮಹಿಳಾ ಸಂಘಟನೆಗಳಿದೆ, ಆದ್ರೂ ಕೂಡ garments ಗಳಲ್ಲಿ ಸಮಸ್ಯೆಗಳು ಹಾಗೆ ಉಳ್ಕೊಂಡಿದೆ. ನೀವು ಮುಂದೆ garments ಅಲ್ಲಿ ಕೆಲಸ ಮಾಡುವ ಹೆಣ್ಮಕ್ಳ ಕ್ಷೇಮಾಭಿವೃದ್ಧಿಗೋಸ್ಕರ ಏನೇನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಒಂದು ಏನಂತಂದ್ರೆ ಮೇಜರ್ ಆಗಿ ನಾವು ಕೆಲಸ ಮಾಡೋದು ಒಂದ್ ಕಡೆ ಆದ್ರೆ ಕಾರ್ಮಿಕರು ಸಂಘಟನೆಗಳಿಗೆ ಬಂದು ಜಾಯ್ನ್ ಆಗ್ಬೇಕು. ಸಂಘಟನೆ ವೆರಿ ಇಂಪಾರ್ಟೆಂಟ್. ಸಂಘಟನೆಗೆ ಬಂದ್ರೇನೆ ಅವ್ರಿಗೆ ಏನೇನ್ ಹಕ್ಕುಗಳಿದೆ, ಏನೇನ್ ಕಾನೂನಿದೆ ಅಂತ ಒಂದು ಅವ್ರು ಮೇಜರ್ ಆಗಿ ತಿಳ್ಕೊಬೇಕು.
ಹ್ಮ್
ತಿಳ್ಕೊಂಡಾಗ ಜೊತೆ ಜೊತೆಗೆ ಕೆಲಸ ಮಾಡ್ಬೇಕು. ಒಂದು ಏನಂತಂದ್ರೆ ಇವತ್ತು ನೋಡಿ ಅವ್ರಿಗೆ ಎಲ್ಲೂನು ಯಾವುದೇ ಆಸ್ತಿಗಳಿಲ್ಲ, ಕಾರ್ಮಿಕರಿಗೆ ಸ್ವಂತ ಮನೆಗಳಿಲ್ಲ. ಇವಾಗ ನಾವು ಸಂಘಟನೆ ಜಾಸ್ತಿ ಸ್ಟ್ರಾಂಗ್ ಆದಾಗ ನಾವು ಕೇಳ್ಬೋದು ಅವ್ರಿಗೆ ಮನೆ, ಹೌಸಿಂಗ್ ಬೋರ್ಡು ವ್ಯವಸ್ಥೆಗಳು, ಕ್ವಾರ್ಟರ್ಸ್ ತರ ಏನಾದ್ರು ಕಾರ್ಮಿಕರು ಕಾಲೋನಿ, ಬೇರೆ ಬೇರೆ ಕಾರ್ಮಿಕರು ಕಾಲೋನಿ ಎಲ್ಲ ಮಾಡಿದ್ರೆ ಗಾರ್ಮೆಂಟ್ ಕಾರ್ಮಿಕರಿಗೂ ಒಂದು ಮನೆಗಳನ್ನ ಕೊಡಿ ಅಂತ ಕೇಳ್ಬೋದು.
ಹ್ಮ್
ಮತ್ತೆ ಸ್ಯಾಲ್ರಿ ಜಾಸ್ತಿ ಕೊಡಕ್ಕೆ ಕೇಳ್ಬೋದು. ಮತ್ತೆ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಸಪ್ರೇಟ್ ಆಗಿ ಇವಾಗ ಕನ್ಸುಲೇಷನ್ ಹೋದ್ರೆ ಸುಮಾರು ದಿನ ತಗೊಳ್ತಾರೆ. ಮತ್ತೆ ಎಲ್ಲಾ ಕಾರ್ಮಿಕರದ್ದು ಬರುತ್ತೆ. ಗಾರ್ಮೆಂಟ್ ಕಾರ್ಮಿಕರು ಮಹಿಳೆಯರೇ ಹೆಚ್ಚು ಜನ ಇರೋದ್ರಿಂದ ಸಪ್ರೇಟ್ ಆಗಿ ಒಂದು ಶೆಲ್ ಮಾಡಿ ಅಂತ ಕೇಳ್ತಾ ಇದೀವಿ. ಮತ್ತೆ ಈ ಮಿನಿಮಮ್ ವೇಜ್ ಏನಿದೆ 3 to 5 years ಒಂದ್ಸತಿ ರಿವೈಸ್ ಮಾಡೋದು, ಅದನ್ನ ನಾವು ಮನ್ವಿಲ್ ಕೊಟ್ಟಿದೀವಿ.
ಹ್ಮ್ ಹ್ಮ್
3 to 5 years ಅಂತ ಆಪ್ಷನ್ ಬೇಡ, ಪ್ರತಿ 3 ವರ್ಷಕ್ಕೊಂದ್ಸತಿ ಅದನ್ನ ರಿವೈಸ್ ಮಾಡಿ ಅಂತ ಹೇಳಿ. ಅದನ್ನ ಏನಂತಂದ್ರೆ ನಾವು ಮನ್ವಿ ಕೊಟ್ಟಾಗ ಅವ್ರಿಗೆ ಬರುತ್ತೆ, ಇವ್ರಿಗೆ ಬರುತ್ತೆ, ಅಲ್ಲಿ ನೀವ್ ಇದ್ ಮಾಡ್ಬೇಕು, ಆ ತರದ್ದು ಆನ್ಸರ್ ವಾಪಸ್ ಬರುತ್ತೆ. ಆದ್ರೆ ಇನ್ನೂನು ನಾವ್ ಯಾವ ಮನ್ವಿಗೂನು ಸರ್ಕಾರ ಇಲ್ಲಿ ತನಕ ಯಾವ್ದೇ ಒಂದು ಬದಲಾವಣೆಗಳನ್ನ ಮಾಡಿಲ್ಲ.
ಹ್ಮ್
ಇಷ್ಟು ವಿದೇಶಿ ವಿನಿಮಯವನ್ನ ನಮ್ಮ ಸರ್ಕಾರಕ್ಕೆ ತಂದ್ಕೊಡ್ತಾ ಇರೋಂಥ ಸೆಕ್ಟರ್ ಇದು.
ಹೌದು.
ಮತ್ತೆ ಹೆಚ್ಚು ಮಹಿಳೆಯರೇ ಕೆಲಸ ಮಾಡ್ತಾ ಇದ್ದಾರೆ, ಇಷ್ಟೊಂದು ಲಾಭ ತರ್ತಾ ಇದ್ದಾರೆ. ಯಾಕೆ ಹೆಣ್ಮಕ್ಳು ಅಂತ ನೀವು ಕಡೆಗಣಿಸ್ತಾ ಇದ್ದೀರಾ? ಮೊದಲನೇ ಪ್ರಜೆ ಗಂಡ್ಮಕ್ಳು, ಸೆಕೆಂಡ್ ದರ್ಜೆ ಹೆಣ್ಮಕ್ಳು ಅಂತ ಹೇಳಿ ನೀವು ಇಷ್ಟೊಂದು ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ ಗಾರ್ಮೆಂಟ್ ಹೆಣ್ಮಕ್ಳನ್ನ. ನಾನು ಸರ್ಕಾರಕ್ಕೆ ಕೇಳೋದೇನಂತಂದ್ರೆ ಗಾರ್ಮೆಂಟ್ ಹೆಣ್ಮಕ್ಳನ್ನ ಒಂದು ಮುಖ್ಯ ವಾಹಿನಿಗೆ ತಗೊಂಡ್ ಬನ್ನಿ, ಸಂಬಳ ಜಾಸ್ತಿ ಮಾಡಿ, ಒಂದು ಸೀರಿಯಸ್ ಆಗಿ ಎಲ್ಲ ಕಮಿಟಿಗಳು ಇರ್ಬೇಕು, IC ಕಮಿಟಿಗಳು ಇರ್ಬೇಕು. ಕಂಪ್ಲೇಂಟ್ ಬಂದ್ರೆ ಸೀರಿಯಸ್ ಆಗಿ ಅದು ಬಗೆಹರಿಬೇಕು. ಈ ತರದೆಲ್ಲ ಒಂದ್ ಸ್ವಲ್ಪ ಸೀರಿಯಸ್ ಆಗಿ ಸರ್ಕಾರ ಗಾರ್ಮೆಂಟ್ ಕಾರ್ಮಿಕರು ಬಗ್ಗೆ ಗಮನ ಹರಿಸಿದ್ರೆ ಒಂದು ಬದಲಾವಣೆಗಳನ್ನ ನೋಡ್ಬೋದು.
ಹ್ಮ್
ಆದ್ರೆ ಮನವಿಗಳನ್ನ ಕೊಟ್ಟಾಗ ತಗೊಳ್ತಾರೆ, ತಗೊಂಡು ಯಾವ್ದನ್ನು ಇಂಪ್ಲಿಮೆಂಟೇಷನ್ ಮಾಡಲ್ಲ. ಆದ್ರೆ ಸ್ವಲ್ಪ ಮಟ್ಟಿಗೆ ಈಗ ಏನು ಲೇಬರ್ ಮಿನಿಸ್ಟ್ರು ಸಂತೋಷ್ ಲಾಡ್ ಅವರು ತುಂಬಾ ಕೆಲಸಗಳನ್ನ ಮಾಡಿದ್ದಾರೆ. ಇವಾಗ ಬೇರೆ ಬೇರೆ ವರ್ಕರ್ಗಳಿಗೆ ಮಾಡಿದ್ದಾರೆ ಕೆಲಸನ, ಗಿಗ್ ವರ್ಕರ್ಗೆ ಏನೋ ಇದು ಮಾಡಿದ್ದಾರೆ, ಒಂದಷ್ಟು ಫಂಡ್ ಇಟ್ಟಿದ್ದಾರೆ, ಕಟ್ಟಡ ಕಾರ್ಮಿಕರದ್ದು ಏನೋ ಮಾಡ್ತಾ ಇದಾರೆ, ಬೇರೆ ಬೇರೆ ವರ್ಕರ್ಸ್ಗೆ ಸಪೋರ್ಟ್ ಮಾಡ್ತಾ ಇದಾರೆ, ಮೀಟಿಂಗ್ಗಳನ್ನ ಮಾಡ್ತಾ ಇದಾರೆ, ಎಲ್ಲ ಮಾಡ್ತಾ ಇದಾರೆ. ಆದ್ರೆ ಗಾರ್ಮೆಂಟ್ ಕಾರ್ಮಿಕರನ್ನ ಯಾಕೆ ಕಡೆಗಣಿಸ್ತಾ ಇದ್ದೀರಾ? ಗಾರ್ಮೆಂಟ್ ಕಾರ್ಮಿಕರನ್ನ ಸೀರಿಯಸ್ ಆಗಿ ತಗೊಳ್ಳಿ. ಮತ್ತೆ ಒಳ್ಳೆ ಲೇಬರ್ ಮಿನಿಸ್ಟ್ರು ಸಿಗೋದನ್ನು ನಮ್ ಪುಣ್ಯ. ಯಾರು ಕೆಲವ್ರೊಂದು ಏನು ಲೆಟರ್ನ ಇಟ್ಕೊಳ್ತಾರೆ ಕೈಯಲ್ಲಿ, ಅದನ್ನ ಓದು ಕೂಡ ನೋಡಲ್ಲ, ಡಸ್ಟ್ಬಿನ್ಗೆ ಹಾಕ್ತಾರೆ. ಇವರು ಸುಮಾರು ಇವಾಗ ಏನು ಇದಾರೆ ಲೇಬರ್ ಮಿನಿಸ್ಟರ್, ತುಂಬಾ ಒಳ್ಳೆ ವ್ಯಕ್ತಿ ಇದ್ದಾರೆ. ಅಟ್ಲೀಸ್ಟ್ ನಾವು ಮಾತಾಡಿದಾಗ ಕೇಳಿಸ್ಕೊಳ್ತಾರೆ, ಕೇಳಿಸ್ಕೊಂಡಿದ್ದಾರೆ, ನಾವೇನೋ ಇಂಪ್ಲಿಮೆಂಟೇಷನ್ ಮಾಡ್ತೀವಿ ಅಂತ ಭರವಸೆನೂ ಕೂಡ ಕೊಟ್ಟಿದ್ದಾರೆ. ಆ ಹೋಪ್ಸಲ್ಲೇ ನಾವು ಕೂಡ ವೇಟ್ ಮಾಡ್ತಾ ಇದೀವಿ. ಮೇಜರ್ ಆಗಿ ಮೊದಲು ನಾವು ಕೇಳ್ತಾ ಇರೋದು ಸಂಬಳ ಜಾಸ್ತಿ ಆಗ್ಬೇಕು ಅವರಿಗೆ, ಆಮೇಲೆ ಬೇರೆ ಬೇರೆ ಆಟೋಮೆಟಿಕ್ ಆಗಿ ಚೇಂಜ್ಗಳು ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಒಂದೊಂದು ಎಲ್ಲಾನು ಒಂದೇ ಸತಿ ಮಾಡಕ್ಕೂ ಆಗಲ್ಲ. ವರ್ಕರ್ ಕೆಲಸನೂ ಇಂಪಾರ್ಟೆಂಟ್, ಸೇಮ್ ಟೈಮು ಅವರ ಒಂದು ಹಕ್ಕುನು ಇಂಪಾರ್ಟೆಂಟ್ ಅಲ್ಲ, ಎರಡನ್ನೂ ಬ್ಯಾಲೆನ್ಸ್ ಮಾಡ್ಬೇಕಾಗುತ್ತೆ.
Okay madam, thank you so much. Garments ಅಲ್ಲಿ ಪರಿಸ್ಥಿತಿ ಹೇಗಿರುತ್ತೆ ಅಂತ ಎಷ್ಟೋ ಜನರಿಗೆ ಕಲ್ಪನೆ ಕೂಡ ಇರಲ್ಲ, ಇಷ್ಟೊಂದೆಲ್ಲ ಸಮಸ್ಯೆಗಳಿರುತ್ತೆ ಅಂತ. ಬೆಳಗ್ಗೆ 9 ಗಂಟೆಗೆ ಸ್ಟಾರ್ಟ್ ಆದ್ರೆ ಏನು 5:30 6 ಗಂಟೆ ತನಕ ಗಾರ್ಮೆಂಟ್ಸ್ ಇರುತ್ತಾ? ಅಲ್ಲಿ ಕೆಲಸದ ಜೊತೆಗೆ ಎಷ್ಟೋ ಸಮಸ್ಯೆಗಳು, ಹರಾಸ್ಮೆಂಟು ಎಲ್ಲದನ್ನು ಕೂಡ ತಡ್ಕೊಂಡು ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ನಾವ್ ಹೇಳ್ತೀವಿ ಯಾವಾಗ್ಲೂ ಹೆಣ್ಮಕ್ಳು ಸಬಲೀಕರಣ ಆಗ್ಬೇಕು ಅಂತ ವೇದಿಕೆಯಲ್ಲಿ ನಿಂತ್ಕೊಂಡು ಮಾತಾಡೋದಷ್ಟೇ ಕೇಳಿಸ್ಕೊತೀವಿ, ಬಟ್ ಎಲ್ಲೋ ಯೋಜನೆಗಳು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಸೊ ನಿಮ್ ತರ ಯೂನಿಯನ್ಗಳು ಬಂದು ಈ ಇಂಪ್ಲಿಮೆಂಟ್ ಕೆಲಸಗಳು ಆಗ್ಬೇಕಾಗಿದೆ ಅನ್ಸುತ್ತೆ. ಸೊ ನಿಮ್ ಕೈಲಿ ಏನಾಗುತ್ತೆ ಅದನ್ನ ಮಾಡ್ತಾ ಇದ್ದೀರಾ. ಇನ್ನೂ ಕೂಡ ನಿಮ್ ಕೆಲಸ ಹೀಗೆ ಕಂಟಿನ್ಯೂ ಆಗ್ಲಿ ಅಂಡ್ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋ ಹೆಣ್ಮಕ್ಳಿಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾವು ಕೂಡ ವಿಶ್ ಮಾಡ್ತೀವಿ.